ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಜೆಪಿ ಕಾರ್ಯಕರ್ತೆ sujatha handi ವಿವಸ್ತ್ರ ಪ್ರಕರಣ ಸಿಐಡಿ ಹಂಡಿಯನ್ನ ಸುದೀರ್ಘವಾಗಿ ವಿಚಾರಣೆ ನಡೆಸಿರುವಂಥದ್ದು. ನ್ಯಾಯಾಲಯದ ಅನುಮತಿ ಸಿಕ್ಕ ಬೆನ್ನಲ್ಲೇ ವಿಚಾರಣೆ, ಧಾರವಾಡದ ಕೇಂದ್ರ ಕಾರಾಗೃಹದಲ್ಲಿಗೆ ವಿಚಾರಣೆ. ನಿನ್ನೆ ಇಡೀ ದಿನ ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿರುವಂಥದ್ದು ಸಿಐಡಿ. ಘಟನೆ ನಡೆದ ದಿನ ಏನೆಲ್ಲ ಆಗಿದೆ ಎಂಬುದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಬಂದಿಲ್ಲ. ಪ್ರಕರಣ ನಡೆದ ಎರಡು ವಾರ ಕಳೀತಾ ಬಂತು, ಇನ್ನೂ ತನಿಖೆ ಮಾಡ್ತಾನೇ ಇದ್ದಾರೆ ಸಿಐಡಿ ಅಧಿಕಾರಿಗಳು. ಅದೇನು ಸಮಸ್ಯೆಯೋ, ಅದು ಯಾವ ಥರ ಸವಾಲಿಗೆ ಎದುರಾಗ್ತಾ ಇದೆಯೋ ಗೊತ್ತಿಲ್ಲ. ಅಂದರೆ ಇವರು ಗಂಟೆಗೊಂದು ಗಳಿಗೆಗೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಂತೆ. ಬೆಳಗ್ಗೆ ಹೇಳಿ ಸಂಜೆ ಹೇಳ್ತಿಲ್ಲ, ನೆನ್ನೆ ಹೇಳಿದ್ದು ಇವತ್ತು ಹೇಳ್ತಾ ಇಲ್ಲ. ಸಿ ಐ ಡಿ ಅಧಿಕಾರಿಗಳಿಗೂ ಕೂಡ ಈ ಹೇಳಿಕೆಗಳನ್ನು ಪಡ್ಕೊಂಡು ಪಡ್ಕೊಂಡು ಸಾಕಾಗಿ ಹೋಗಿದೆ. ಇನ್ನೂ ಹೇಳಿಕೆಗಳನ್ನು ಪಡ್ಕೊಳ್ತಾನೇ ಇದ್ದಾರೆ. ಇದೀಗ ಸುದೀರ್ಘವಾಗಿ ವಿಚಾರಣೆಯನ್ನು ನಡೆಸ್ತಾ ಇರೋದು ಸಿ ಐ ಡಿ. ನ್ಯಾಯಾಲಯದ ಅನುಮತಿ ಸಿಕ್ಕಂತ ಬೆನ್ನಲ್ಲೇ ವಿಚಾರಣೆಗೊಳಪಡಿಸಿದ್ದಾರೆ. ಧಾರವಾಡದ ಕೇಂದ್ರ ಕಾರಾಗೃಹದಲ್ಲಿಗೆ ವಿಚಾರಣೆ ಮಾಡಲಾಗ್ತಾ ಇದೆ. ನಿನ್ನೆ ಫುಲ್ ಡೇ ಕಸ್ಟಡಿಗೆ ತೆಗೆದುಕೊಂಡಿದ್ರು ಸಿ ಐ ಡಿ. ಘಟನೆ ನಡೆದ ದಿನ ಅವತ್ತೇನೆಲ್ಲ ಆಯಿತು, ಏನು ಕತೆ ಎತ್ತ ಅನ್ನೋದ್ರ ಎಲ್ಲದ್ರ ಬಗ್ಗೆಯೂ ಕೂಡ ವಿಚಾರಣೆಯನ್ನ ಮಾಡಿದ್ದಾರೆ. ಜನವರಿ ಐದರಂದು sujatha ಹಂಡಿಯನ್ನು ಬಂಧಿಸಿದ್ರು ಪೊಲೀಸರು. ಕೇಶವಪುರ ಪೊಲೀಸರು ಬಂಧಿಸುವಾಗ ದೊಡ್ಡ ಹೈ ಡ್ರಾಮಾನೇ ನಡೆದು ಹೋಗ್ಬಿಟ್ಟಿತ್ತು. ಇದು ಸಿಕ್ಕಾಪಟ್ಟೆ ಸುದ್ದಿ ಆಗ್ಬಿಟ್ಟಿತ್ತು. ಪೊಲೀಸರು ವಿವಸ್ತ್ರಗೊಳಿಸಿದ್ರು ಅನ್ನೋ ಥರದಲ್ಲೆಲ್ಲ ಆಗ್ಬಿಟ್ಟಿತ್ತು. ಜನವರಿ ಎರಡರಂದು sujatha handi ವಿರುದ್ಧ ದೂರು ದಾಖಲಾಗಿತ್ತು. ಈ ಪ್ರಶಾಂತ್ ಬೊಮ್ಮಾಜಿ ಅನ್ನೋ ವ್ಯಕ್ತಿ ಕೇಶವಪುರ ಠಾಣೆಯಲ್ಲಿ ದೂರು ನೀಡಿದ್ರು. ಸದ್ಯ ಧಾರವಾಡ ಕೇಂದ್ರ ಕಾರಾಗೃಹದಲ್ಲಿ sujatha handi ಇರೋದು. ಘಟನೆ ನಡೆದ ದಿನ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರಂತೆ. ಅದೇನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಕತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈ ಪ್ರಕರಣದಲ್ಲಿ ಈಕೆಯೇ ಬೇಕು ಅಂತ ಹೈಡ್ರಾಮಾ ಮಾಡಿದ್ದು ಅನ್ನೋದು ಕೂಡ ಇದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ವಿಚಾರಣೆ ನಡೀತಾನೇ ಇದೆ, ಒಂದು ತಾರ್ಕಿಕ ಅಂತ್ಯ ಅನ್ನೋದಂತೂ ಕಾಣಿಸ್ತಾ ಇಲ್ಲ. ನಿನ್ನೆ ಏನೆಲ್ಲ ಆಯಿತು?
ನೀತಿ ಈಗಾಗಲೇ ಬಿಜೆಪಿ ಕಾರ್ಯಕರ್ತೆ sujatha handi ವಿವಸ್ತ್ರ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಬೇಕಾಗಿದೆ. ಸಿಐಡಿ ಟೀಮ್ ಸರ್ಕಾರಕ್ಕೆ ಒಂದು ವರದಿಯನ್ನ ಸಲ್ಲಿಸಬೇಕಾಗಿದೆ. ಆದ್ರೆ ಕಳೆದ ಹದಿನೈದು ದಿನಗಳಿಂದ ಹುಬ್ಬಳ್ಳಿಯಲ್ಲಿ ಸಿಐಡಿ ಟೀಮ್ ಬೀಡು ಬಿಟ್ಟಿದೆ. ಬೀಡು ಬಿಟ್ಟರು ಸಹ ಇಲ್ಲಿದ್ರೆ ಸಿಐಡಿ ಅಧಿಕಾರಿಗಳಿಗೆ ಸರಿಯಾದಂತಹ ಒಂದು ಮಾಹಿತಿ ಸಿಗ್ತಾ ಇಲ್ಲ. ಮತ್ತು ಇಲ್ಲಿ ಅಂದ್ರೆ ಆ ವಿವಸ್ತ್ರ ಪ್ರಕರಣ ಹೇಗೆ ಆಯ್ತು ಅನ್ನೋದ್ರ ಬಗ್ಗೆ, ಅಂದ್ರೆ sujatha handi ತಾನೇ ಬೆತ್ತಲೆ ಆದಳ ಅಥವಾ ಇಲ್ಲಿ ಅಂತಂದ್ರೆ ಪೊಲೀಸರು ಅವರನ್ನ ತಿಳಿಸಿದ್ರ, ಬೆತ್ತಲೆ ಮಾಡಿ ಥಳಿಸಿದ್ರ ಅನ್ನೋದಕ್ಕೆ ಈಗ ಉತ್ತರ ಸಿಗಬೇಕಾಗಿದೆ. ಆ ಇಡೀ ದಿನ ಏನಾಯ್ತು ಅಂತಹ ಬಂಧಿಸುವಂತಹ ಏನು ಇದೇ ಜನವರಿ ಐದರಂದು ಜನವರಿ ಎರಡರಂದು ಅವರ sujatha handi ಮೇಲೆ ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾಗಂತ ಬಂಧಿಸ್ಲಿಕ್ಕೆ ಹೋಗಿತ್ತು ಜನವರಿ ಐದರಂದು. ಐದರಿಂದ ಇಡೀ ಆ ಐದರಂದು ಇಡೀ ದಿನ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಆ sujatha handi ಕುಟುಂಬಸ್ಥರೆಲ್ಲರನ್ನೂ, ಸುಜಾತ ತಾಯಿ ಕಮಲವ್ವ, ಸಹೋದರಿ ವಿಜಯಲಕ್ಷ್ಮಿ, ಇನ್ನೋರ್ವ ಸಹೋದರಿ ಮೇರಿ ಮತ್ತು ಅದರ ಜೊತೆಗೆ ಅವರ ಸಹೋದರ ಮರಿಯಾದಾಸ್, ಇವರೆಲ್ಲರನ್ನೂ ವಿಚಾರಣೆ ಮಾಡಿದ್ರು ಸಹಿತ ದಿನಕ್ಕೊಂದು ಹೇಳಿಕೆಯನ್ನ ನೀಡ್ತಾ ಬಂದ್ರು. ನಿನ್ನೆ ಇಲ್ಲಿ ಅಂದ್ರೆ sujatha ಹಂಡಿಯನ್ನ ಸಿಐಡಿ ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ತೆಗೆದುಕೊಂಡ್ರು. ನ್ಯಾಯಾಲಯದ ಅನುಮತಿಯ ಮೇರೆಗೆ ಜಿಲ್ಲಾ ಧಾರವಾಡದ ಒಂದು ಜಿಲ್ಲಾ ಕೇಂದ್ರ ಕಾರಾಗೃಹದಲ್ಲಿ ಈಗಾಗಲೇ sujatha handi ಇದ್ದಾಳೆ. ಅಲ್ಲೇ ಅವಳನ್ನ ಇಲ್ಲಿದ್ರೆ ಇಡೀ ದಿನ ವಿಚಾರಣೆ ಮಾಡಿದ್ರು. ಏನೆಲ್ಲ ಮಾಹಿತಿ ಕೊಟ್ಟರ ಬಗ್ಗೆ ಅನ್ನೋದ್ರ ಬಗ್ಗೆಯೂ ಸಹಿತ ಇಲ್ಲಿದ್ರೆ ಇನ್ನೂ ಹೊರ ಬರಬೇಕಾಗಿದೆ. ಆದ್ರೆ sujatha ಹಂಡಿನ ಇಡೀ ದಿನವೂ ಸಹ ಇಲ್ಲಿದ್ರೆ ಡ್ರಿಲ್ ಮಾಡಿದ್ದಾರೆ.